B N U ವಿದ್ಯಾರ್ಥಿಗಳ ಆಗಮನ, ವಿದ್ಯಾರ್ಥಿಗಳಲ್ಲಿ ಉತ್ಸಾಹ ತುಂಬುತ್ತಿದ್ದಾರೆ.
Now toss, time to toss. Toss win by first raid B N U. Jersey number twelve Abhay. First raid from B N U. First raid point B N U. First raid point ಶುಭಾರಂಭ B N U Abhi ಅವರಿಂದ. ಮತ್ತೆ ಸಾಯಿ ಇಂದ ಜೆರ್ಸಿ ನಂಬರ್ ಇಂದ ಓ ಉತ್ತಮವಾದಂತಹ ಮಿಸ್ಟೇಕ್ ಅನ್ನ ಮಾಡುವಲ್ಲಿ ಮಾಡಿ degree Shri Sai degree college. ಉತ್ತಮವಾದ ಎರಡೂ ತಂಡಗಳು ಉತ್ತಮವಾದಂತಹ ಪ್ರದರ್ಶನವನ್ನ ಮಾಡುವ ಸ್ಪಷ್ಟ ಸಂದೇಶವನ್ನ ಕೊಡ ಮತ್ತೊಂದು ಉತ್ತಮವಾದಂತಹ ರೈಡ್ ಅಭಿ ಅವರಿಂದ two points two points. What a performance both the team. ಅತ್ಯುತ್ತಮವಾದಂತಹ ಪರ್ಫಾರ್ಮೆನ್ಸ್ ಅನ್ನ ಎರಡೂ ತಂಡಗಳು ಪ್ರದರ್ಶನವನ್ನ ಮಾಡ್ತಾ ಇದೆ. Sai degree college versus P G centre B N U. ಎರಡು ತಂಡಗಳು ಉತ್ತಮವಾದಂತಹ ನೃತ್ಯ ನೈಪುಣ್ಯ ನೈಪುಣ್ಯತೆಯನ್ನು ತೋರಿಸ್ತಾ ಇದ್ದಾರೆ ಆಟಗಾರಿಕೆಯಲ್ಲಿ. Abhi jersey number twelve P G centre B N U ಈಗಾಗಲೇ ಮೂರು ರೈಡ್ ಪಾಯಿಂಟ್ ಗಳನ್ನ ಪಡೆಯುವಲ್ಲಿ ಯಶಸ್ವಿಯಾಗಿದ್ದಾರೆ. ಮತ್ತೊಂದು ಉತ್ತಮವಾದಂತಹ ರೈಡ್ ಪಾಯಿಂಟ್ ಅನ್ನು ಪಡೆಯುವಲ್ಲಿ ಯಶಸ್ವಿಯಾಗಿದ್ದಾರೆ ಪಿಜಿ ಸೆಂಟರ್ನ ಅಭಿ.
ರೋಚಕದ ಪಂದ್ಯಾವಳಿ.
ಅತ್ಯುತ್ತಮವಾದಂತಹ ಎರಡು ತಂಡಗಳು. Hello B N U cheer up. ಮತ್ತೊಂದು ಉತ್ತಮವಾದಂತಹ ಟ್ಯಾಕಲ್, ಯಾವುದೇ ಮಿಸ್ಟೇಕ್ ಇಲ್ಲ.
Wow, what a catch!
One point B N U. Each point,
ಉತ್ತಮವಾದಂತ catch B N U ತಂಡದ ಕಡೆಯಿಂದ.
each team each each point, one bonus point, one tackle out, raider out. ಮತ್ತೆ ಉತ್ತಮವಾದಂತಹ
ಉತ್ತಮವಾದ ರೇಡ್ ಅಭಿ ಕಡೆಯಿಂದ.
Out.
Abhi, jersey number twelve, ಉತ್ತಮವಾದಂತಹ raider.
Sai degree college all out ನತ್ತ ಸಾಗಿದೆ. ಈಗ ಯಾವುದೇ ರೀತಿಯ ಮಿಸ್ಟೇಕ್ ಇಲ್ದಂಗೆ B N U P G centre ನ ಆಟಗಾರರು ಅತ್ಯುತ್ತಮವಾದಂತಹ ಪರ್ಫಾರ್ಮೆನ್ಸ್ ಅನ್ನ ಕೊಡ್ತಾ ಇದ್ದಾರೆ. ಯಾವುದೇ ರೀತಿಯ ಟ್ಯಾಕಲ್ ಮಿಸ್ಟೇಕ್ ಇಲ್ಲ, ಯಾವುದೇ ರೀತಿಯ ರೈಡ್ ಪಾಯಿಂಟ್ ಗಳಲ್ಲೂ ಕೂಡ ಉತ್ತಮವಾದಂತಹ ಪರ್ಫಾರ್ಮೆನ್ಸ್ ಅನ್ನ ಕೊಡ್ತಾ ಇದ್ದಾರೆ ಸಾಯಿ ಡಿಗ್ರಿ ಕಾಲೇಜ್. ಈಗ ಆಲ್ ಔಟ್ ನತ್ತ ಸಾಗಿದೆ. ಮತ್ತೊಂದು ಉತ್ತಮವಾದಂತಹ ರೈಡ್ ಪಾಯಿಂಟ್ ಅನ್ನ ಸಾಯಿ ಡಿಗ್ರಿ ಕಾಲೇಜ್ ಪಡೆದಿದ್ದಾರೆ. ಅತ್ಯುತ್ತಮವಾಗಿ one point Sai Degree College jersey number ಆಗಿದ್ದಾರೆ. ಈಗ ಅಭಿ ಮತ್ತೆ ರೈಡ್ ಅನ್ನ ರೈಡರ್ ಆಗಿ ಬಂದಿದ್ದಾರೆ ಪಿಜಿ ಸೆಂಟರ್ ನ ಆಟಗಾರರ ಪರವಾಗಿ. ಉತ್ತಮ ಮತ್ತೊಂದು ರೈಡ್ ಪಾಯಿಂಟ್, ಯಾವುದೇ ರೀತಿಯ ಮಿಸ್ಟೇಕ್ ಇಲ್ಲ, ಔಟ್. ಸತತವಾದಂತಹ ರೈಡ್ ಪಾಯಿಂಟ್ Abhi ಅವರು ಟಿಕೆಟ್ ಪಿಜಿ ಸೆಂಟರ್ ನ point time out number nine Sai Degree College.
Abhi, jersey number twelve.
ಉತ್ತಮವಾದ ಪರ್ಫಾರ್ಮೆನ್ಸ್ ಕೊಟ್ಟರು ಕೂಡ ಅತ್ಯುತ್ತಮವಾದಂತಹ ತಂಡ ಪಿಜಿ ಸೆಂಟರ್ ಆಗಿರೋದ್ರಿಂದ ಸ್ವಲ್ಪ ಹಿನ್ನಡೆಯನ್ನ ಅನುಭವಿಸ್ತಾ ಇದ್ದಾರೆ. ಅಷ್ಟೊಂದು ಹೊರತುಪಡಿಸಿದ್ರೆ ಉತ್ತಮವಾದಂತಹ ಪ್ರತಿಸ್ಪರ್ಧೆಯನ್ನ ಸಾಯಿ ಡಿಗ್ರಿ ಕಾಲೇಜ್ ಮಾಡ್ತಾ ಇದೆ. ಮತ್ತೆ ಮಿಸ್ಟೇಕ್ ಅಲ್ಲ, ಪಾಯಿಂಟ್ ಸಾಯಿ ಡಿಗ್ರಿ ಕಾಲೇಜ್. ಉತ್ತಮವಾದಂತಹ ಟ್ಯಾಕಲ್, ಯಾವುದೇ ಮಿಸ್ಟೇಕ್ ಇಲ್ಲ. ಒನ್ ಪಾಯಿಂಟ್ ಸಾಯಿ ಎರಡು ಪಾಯಿಂಟ್ ಗಳನ್ನ ಪಡೆಯುವಲ್ಲಿ ಯಶಸ್ವಿಯಾಗಿದ್ದಾರೆ ಸಾಯಿ ಡಿಗ್ರಿ ಕಾಲೇಜಿನ ವಿದ್ಯಾರ್ಥಿಗಳು.
Tackle Shri Sai College.
ಈಗ ಮತ್ತೆ ಜೆರ್ಸಿ ನಂಬರ್ ನೈನ್ ಈ ಹಿಂದೆ ಉತ್ತಮವಾದಂತಹ ರೈಡ್ ಪಾಯಿಂಟ್, ಎರಡು ರೈಡ್ ಪಾಯಿಂಟ್ ಗಳನ್ನ ಪಡೆಯುವಲ್ಲಿ ಯಶಸ್ವಿಯಾಗಿದ್ರು ಸಾಯಿ ಡಿಗ್ರಿ ಕಾಲೇಜ್ನ ಪರವಾಗಿ. ಈಗ ಮತ್ತೆ ಅವರು ರೈಡ್ ಅನ್ನ ಮಾಡ್ತಾ ಇದ್ದಾರೆ. ನೋಡ್ಬೇಕು, ರೈಡ್ ಪಡಿತಾರ ಅಥವಾ ಟ್ಯಾಕಲ್ ಆಗ್ತಾರ ಅನ್ನೋದಷ್ಟೇ ಈಗ ಕುತೂಹಲ. ಎರಡೂ ತಂಡಗಳು ಉತ್ತಮವಾದಂತಹ ಪರ್ಫಾರ್ಮೆನ್ಸ್ ಅನ್ನ ಮಾಡ್ತಾ ಇದೆ ಸದ್ಯದ ಮಟ್ಟಿಗೆ. ಮತ್ತೊಂದು ಉತ್ತಮವಾದಂತಹ raid, jersey number nine out by Nayak, jersey number thirteen by P G Centre. ಎರಡು ತಂಡಗಳು ಗಳನ್ನ ಸತತವಾಗಿ ಪಡಿತಾ ಇದೆ ಮೊದಲ ಮ್ಯಾಚ್ ನ ಸೆಕೆಂಡ್ ಹಾಫ್ ಅಲ್ಲಿ.
ಎರಡು ತಂಡಗಳ ಅಂಕಗಳು ಈ ರೀತಿ ಇದೆ: ಏಳು ಏಳು ಸಮ.
ಹಾಗಾಗಿ ಸ್ಕೋರ್
ಸಮಬಲದ ಹೋರಾಟದಲ್ಲಿ ಎರಡು ತಂಡಗಳು.
ಸಮಬಲದ ಹೋರಾಟ, ಯಾವುದೇ ರೀತಿಯ ವ್ಯತ್ಯಾಸ ಇಲ್ಲ.
Wow, what a raid!
Raid point ಮತ್ತೊಮ್ಮೆ ಅಭಿ ಅವರು ಪಡೆಯುವಲ್ಲಿ ಯಶಸ್ವಿಯಾಗಿದ್ದಾರೆ. ಆದ್ರೆ ಟ್ಯಾಕಲ್ ಅಲ್ಲಿ ಉತ್ತಮವಾದಂತಹ ಏಟ್ ಸೆವೆನ್ ಪಾಯಿಂಟ್ ಗಳಲ್ಲಿ ಒಂದು ಪಾಯಿಂಟ್ ನ ಮುನ್ನಡೆಯೊಂದಿಗೆ ಸದ್ಯದ ಮಟ್ಟಿಗೆ P G Centre favour of one point to P G Centre. ಮತ್ತೊಂದು ಉತ್ತಮವಾದಂತಹ ಎರಡೂ ತಂಡಗಳು ಸಮಬಲದ ಹೋರಾಟವನ್ನ ಮಾಡ್ತಾ ಇದೆ. ಎರಡೂ ತಂಡಗಳು ಉತ್ತಮವಾದಂತಹ ರೈಡ್ ಪಾಯಿಂಟ್ ಗಳನ್ನ ಗಳಿಸ್ತಾ ಇದ್ದಾರೆ. ಎಲ್ಲೂ ಕೂಡ ಮಿಸ್ಟೇಕ್ ಇಲ್ಲ. ಹಾಗೆ ಟ್ಯಾಕಲ್ ಅಲ್ಲೂ ಕೂಡ ಎರಡೂ ತಂಡಗಳು ಸಮಬಲದ ಹೋರಾಟ ಮಾಡ್ತಾ ಇದ್ದಾರೆ. ಮತ್ತೊಂದು ಟ್ಯಾಕಲ್ ಔಟ್. ಜಯಸನ್ಯತೆಯೊಂದಿಗೆ ಸಮಬಲದ ಹೋರಾಟವನ್ನ ಮಾಡ್ತಾ ಇದೆ. ಯಾವ ತಂಡವಾಗ್ಲೂ ಕೂಡ ಗೆಲ್ಲುವಂತ ಸ್ಪಷ್ಟ ಅವಕಾಶ ಇರೋದ್ರಿಂದ ಎರಡೂ ತಂಡಗಳು ಟ್ಯಾಕಲ್ ಮತ್ತು ರೈಡರ್ ಪಾಯಿಂಟ್ ಗಳನ್ನ ನಿ- ನಿಶ್ಚಲವಾಗಿ ಮಾಡಬೇಕಿದೆ. ಸ್ವಲ್ಪ ಎಡವಿದ್ರು ಕೂಡ ಮ್ಯಾಚ್. ಓ, ಮತ್ತೊಂದು ಉತ್ತಮವಾದಂತಹ ರೈಡ್ ಅಭಿ ಅವರಿಂದ ಒನ್ ಪಾಯಿಂಟ್ ಸಾಧ್ಯ ಆಗ್ತಾ ಇದೆ ರೈಡ್ ಪಾಯಿಂಟ್ ಗಳನ್ನ ಪಡೆಯೋದಕ್ಕೆ. ಖಂಡಿತವಾಗಿಯೂ ಅತ್ಯುತ್ತಮವಾದಂತಹ ರೈಡ್ ಪಾಯಿಂಟ್ ಗಳನ್ನ ಅಭಿ ಮತ್ತೆ ಅದೇ ರೀತಿಯಲ್ಲಿ ಟ್ಯಾಕಲ್ ಅಲ್ಲೂ ಕೂಡ ಅದೇ ರೀತಿ ಪರ್ಫಾರ್ಮೆನ್ಸ್ ಅನ್ನ ಮಾಡಿದ್ರೆ ಖಂಡಿತ ಟೀಮ್ ಇನ್ನಷ್ಟು ಉತ್ತಮವಾದಂತಹ ಪರ್ಫಾರ್ಮೆನ್ಸ್ ಅನ್ನ ಪಡೀಲಿಕ್ಕೆ ಸಾಧ್ಯ ಆಗುತ್ತೆ. ಇಲ್ಲವಾದಲ್ಲಿ ಮತ್ತೆ ಸಮಬಲದ ಹೋರಾಟವನ್ನ ನೀವು ಕಾಯ್ದುಕೊಳ್ಬೇಕಾಗ್ತದೆ. ಯಾವುದೇ ಮಿಸ್ಟೇಕ್ ಇಲ್ಲದಾಗೆ ಆಡಬೇಕಾದಂತಹ ಜವಾಬ್ದಾರಿ ಎಲ್ಲಾ ತಂಡದ ಆಟಗಾರರಿಗೂ ಈಗ ಇದೆ. ಮತ್ತೊಂದು ಉತ್ತಮವಾದಂತಹ ಪರ್ಫಾರ್ಮೆನ್ಸ್ ಅನ್ನ ಜೆರ್ಸಿ ನಂಬರ್ ನೈನ್ ಕೊಡ್ತಾರ ಅಥವಾ ಟ್ಯಾಕಲ್ ಆಗ್ತಾರ? ಮತ್ತೊಂದು ಟ್ಯಾಕಲ್ ಮಂಜುನಾಥ್ ಔಟ್. ಮತ್ತೊಂದು ಉತ್ತಮವಾದಂತಹ raid point Sai degree college. Tackles ಅಲ್ಲಿ ಸತತ ವೈಫಲ್ಯತೆಯನ್ನ ಕಾಣ್ತಾ ಇದೆ, ಎಲ್ಲೂ ಕೂಡ ಯಶಸ್ಸನ್ನ ಕಾಣ್ತಾ ಇಲ್ಲ. ರೈಡ್ ಪಾಯಿಂಟ್ಸ್ ಅಲ್ಲಿ ಮಾತ್ರ ಯಶಸ್ವಿ ಕಾಣ್ತಾ ಇದೆ, ಆದ್ರೆ ಟ್ಯಾಕಲ್ ಅಲ್ಲಿ ಸಂಪೂರ್ಣ ವಿಫಲತೆಯನ್ನ ಪಿಜಿ ಸೆಂಟರ್ ಕಂಡಿದೆ. ಮತ್ತೊಂದು ಎರಡು ಪಾಯಿಂಟ್ಗಳನ್ನ ಪಡೆಯುವಲ್ಲಿ ಯಶಸ್ವಿಯಾಗಿದೆ PG centre.
Wow, what an amazing!
ರೈಡ್ಗಳಲ್ಲಿ ಅಭಿ ಅವರು ಕೊಡ್ತಾ ಇದ್ದಾರೆ, ಆದ್ರೆ ಟ್ಯಾಕಲ್ ಅಲ್ಲಿ ಸತತವಾದಂತಹ ಹಿನ್ನಡೆಯನ್ನ ಅನುಭವಿಸ್ತಾ ಇದ್ದಾರೆ. ಅದು ತಂಡಕ್ಕೆ ಓ ಮೊದಲ ಬಾರಿಗೆ ಉತ್ತಮವಾದಂತಹ ಟ್ಯಾಕಲ್ ಪಾಯಿಂಟ್ ಪಿಜಿ ಸೆಂಟರ್. ಅತ್ಯುತ್ತಮವಾದಂತಹ ಟ್ಯಾಕಲ್ ಅನ್ನ ಪಡೆಯುವಲ್ಲಿ ಕೃಷ್ಣ ಯಶಸ್ವಿ ಆದ್ರು ಸೆಂಟರ್. ಈಗ ಸದ್ಯದ ಮಟ್ಟಿಗೆ ಸಾಯಿ ಡಿಗ್ರಿ ಕಾಲೇಜ್ ಈಗ ಸೂಪರ್ ಟ್ಯಾಕಲ್ ಆನ್ ಇದೆ. ಹಾಗಾಗಿ ಕ್ಯಾಚ್ ಮಾಡಿದ್ರೆ, ಟ್ಯಾಕಲ್ ಮಾಡಿದ್ರೆ ಎರಡು ಪಾಯಿಂಟ್ಗಳು ಡಿಗ್ರಿ ಕಾಲೇಜ್ ಸಿಗ್ತದೆ. ಹಾಗಾಗಿ ಎಂಟಿ ರೈಡ್ ಬುದ್ಧಿವಂತಿಕೆ ಆಟವನ್ನ ಅಭಿ ಅವರು ಪ್ರದರ್ಶನ ಮಾಡ್ತಾ ಇದ್ದಾರೆ. ಈಗ ಮತ್ತೊಂದು ಉತ್ತಮವಾದಂತಹ ಬಲ ಬಲದ ಸಮಬಲ ಹೋರಾಟವನ್ನ ಎರಡು ತಂಡಗಳು ಪ್ರದರ್ಶನ ಮಾಡುವಂತಹ ನಿಶ್ಚಲ ಸೂಚನೆಯನ್ನ ಕೊಟ್ಟಿರುವಂತದ್ದು. ಯಾವುದೇ ರೀತಿಯ ಔಟ್ ಇಲ್ಲ ಅಂತ ಈಗಾಗಲೇ ಆಟಗಾರರು ಖಚಿತಪಡಿಸಿರೋದ್ರಿಂದ ಇದು ಎಂಟಿ ರೈಡ್ ಆಗುವ ಸ್ಪಷ್ಟ ಸಂದೇಶ. Time seven minutes, court change.
Hello,
Time please, score please.
ಪ್ರಥಮಾರ್ಧದ ಪಂದ್ಯ ಮುಕ್ತಾಯಕ್ಕೆ ಹನ್ನೊಂದು ಒಂಬತ್ತರಲ್ಲಿ ಪಂದ್ಯ ಬಿ ಎನ್ ಯು.
ಹನ್ನೊಂದು ಸೆಂಟರ್. ಎರಡೂ ತಂಡಗಳು ರೈಟ್ ಪಾಯಿಂಟ್ ಗಳನ್ನ ಅತ್ಯುತ್ತಮವಾಗಿ ಪಡಿತಾ ಇದ್ದಾರೆ, ಎಲ್ಲೂ ಮಿಸ್ಟೇಕ್ ಇಲ್ಲ. ಎರಡೂ ತಂಡಗಳು ಉತ್ತಮವಾದಂತಹ ರೈಟ್ ಪಾಯಿಂಟ್ ಗಳನ್ನ ಪಡಿತಾ ಇದ್ದಾರೆ, ಆದ್ರೆ ಟ್ಯಾಕಲ್ ಅಲ್ಲಿ ಎರಡೂ ತಂಡಗಳು ವಿಫಲತೆಯನ್ನ ಕಾಣ್ತಾ ಇದ್ದಾರೆ. ಅಭಿ ಸತತವಾಗಿ ಒಂಬತ್ತು ಹತ್ತು ರೈಟ್ ಪಾಯಿಂಟ್ ಗಳನ್ನ ಪಡೆಯುವಲ್ಲಿ ಯಶಸ್ವಿಯಾಗಿದ್ದಾರೆ ಮೊದಲ ಹಾಫ್ ನಲ್ಲಿ. ಈಗ ಮತ್ತೊಮ್ಮೆ ಮತ್ತೊಮ್ಮೆ ಹದಿನಾಲ್ಕು ಪಾಯಿಂಟ್ಗಳನ್ನ ಯಶಸ್ವಿಯಾಗಿ ರೈಟ್ ಪಾಯಿಂಟ್ಗಳ ಮುಖಾಂತರ ತಂಡವನ್ನ ಮುನ್ನಡೆಯ all out.
ಹಲೋ, ಮತ್ತೊಮ್ಮೆ ಸೂಪರ್ ರೈಡ್ ಮುಖಾಂತರ ಐದು ಅಂಕಗಳನ್ನ ಪಡೆದುಕೊಂಡಿದ್ದಾರೆ ಪಿಜಿ ಸೆಂಟರ್ನ Abhi.
Degree College versus P G Centre ಅತ್ಯುತ್ತಮವಾದ ಹೋರಾಟವನ್ನ ಮಾಡ್ತಾ ಇದ್ರು. ಈಗ ಅಭಿ ಅವರು ಮತ್ತೆ ಐದು ಪಾಯಿಂಟ್ ಗಳನ್ನ ಪಡೆಯುವಲ್ಲಿ ಯಶಸ್ವಿಯಾದ್ರು.
Sixteen nine favour of P G centre Kolar.
all out ಆದ ಕಾರಣ ಈಗ ಭಾರಿ ಮುನ್ನಡೆಯನ್ನ ಪಿಜಿ ಸೆಂಟರ್ ಮುನ್ನಡೆಯನ್ನ ಕಾಯ್ದುಕೊಂಡಿದೆ. One point bonus to Sai Degree College. ಅತ್ಯುತ್ತಮವಾದಂತಹ ತಂಡ Sai Degree College versus P G Centre Mangasandra. ಎರಡೂ ತಂಡಗಳು ಸಮಬಲದ ಹೋರಾಟವನ್ನ ಮಾಡ್ತಾ ಇದೆ ಮೊದಲ ಹಂತದಲ್ಲಿ. ಈಗ ಎರಡನೇ ಹಂತದಲ್ಲಿ ಅಭಿ ಅವರ ರೈಡ್ಗಳ ಮುಖಾಂತರ ಅತ್ಯುತ್ತಮವಾಗಿ ಮತ್ತೆ ಟೂ ಪಾಯಿಂಟ್ಸ್ ಪಿಜಿ ಸೆಂಟರ್ ಮತ್ತೆ ಮುನ್ನಡೆಯನ್ನ ಪಡೆದುಕೊಳ್ಳುವಲ್ಲಿ ಯಶಸ್ವಿ ಆಯಿತು. Raid points time out P G Centre ತಗೊಂಡಿದೆ. ಅಭಿ ಅವರು ಟೂ ಪಾಯಿಂಟ್ಸ್ ನ ರೈಡ್ ಪಾಯಿಂಟ್ಸ್ ಪಡ್ಕೊಳ್ಳುವಲ್ಲಿ ಯಶಸ್ವಿ ಆಗಿದ್ದಾರೆ. ಸ್ವಲ್ಪ ಇಂಜುರಿ ಆಗಿದ್ದಾರೆ ಪಿಜಿ ಸೆಂಟರ್ ನ ಅಭಿ ಅವರು ರೆಸ್ಟ್ ತಗೊಂಡಿದ್ದಾರೆ.
ಈಗ ಮತ್ತೆ ಜೆರ್ಸಿ ನಂಬರ್ ನೈನ್ ಈ ಹಿಂದೆ ಕೂಡ ಉತ್ತಮವಾದಂತಹ ಮತ್ತೊಂದು ಉತ್ತಮವಾದಂತಹ ಸೆಂಟರ್ ಅವರಿಂದ ಜೆರ್ಸಿ ನಂಬರ್ ನೈನ್ ಆ ಸೈಡ್ ಸೆಂಟರ್ಗೆ ಸ್ವಲ್ಪ ಅನುಕೂಲವಾಗಿ ಪರಿಣಮಿಸಲಿದೆ. ಮತ್ತೊಂದು ಉತ್ತಮವಾದಂತಹ ರೈಡ್ ಆಗುತ್ತಾ, ಟ್ಯಾಕಲ್ ಆಗುತ್ತಾ ಅನ್ನೋದು ಈಗ ಕೃಷ್ಣ ಅವರಿಂದ. Mathematics department representing for B N U.
ಕೊನೆಯ ಐದು ನಿಮಿಷಗಳ ಆಟ. ಮತ್ತೊಂದು ಅಂಕ ಪಿಜಿ ಸೆಂಟರ್ಗೆ.
ಅತ್ಯುತ್ತಮವಾದಂತಹ ರೈಡ್ ಪಾಯಿಂಟ್ ಕೃಷ್ಣ.
ಅಂತರಲ್ಲಿ ಪಂದ್ಯ ಸಾಗ್ತಾ ಇದೆ.
ಮಾಡುವಲ್ಲಿ ಯಶಸ್ವಿಯಾದ್ರು. ಮತ್ತೆ ಕೃಷ್ಣ ಅವರಿಂದ ರೈಡ್. ಈ ಹಿಂದೆ ಎರಡು ಪಾಯಿಂಟ್ಗಳನ್ನ ಸೇರ್ಪಡೆ ಯಶಸ್ವಿಯಾಗಿದ್ರು. ಓ, ಉತ್ತಮವಾದಂತಹ ಟ್ಯಾಕಲ್. ಮತ್ತೆ ಕಮ್ಬ್ಯಾಕ್, ಮತ್ತೆ ಕಮ್ಬ್ಯಾಕ್ ಆಗಿದ್ದಾರೆ ಸಾಯಿ ಡಿಗ್ರಿ ಕಾಲೇಜ್ನ ಆಟಗಾರರು.
ಸಾಗ್ತಾ ಇದೆ ಬಿ ಎನ್ ಯು.
ಇಪ್ಪತ್ತು ಹದಿಮೂರು, ಲಾಸ್ಟ್ ಫೋರ್ ಮಿನಿಟ್ಸ್.
ಇಪ್ಪತ್ತು ಹದಿಮೂರರಲ್ಲಿ ಪಂದ್ಯ ಪಿಜಿ ಸೆಂಟರ್ ಪರವಾಗಿ.
ಹತ್ತು ಸೋಲೋ ಟ್ಯಾಕಲ್ ಬೈ ನೈನ್.
ಮತ್ತೊಂದು ಅಂಕ ಸೇರ್ಪಡೆ ಪಿಜಿ.
ಮತ್ತೊಂದು ಉತ್ತಮವಾದಂತಹ ಟ್ಯಾಕಲ್. ಇದು ಸತತ ಮೂರನೇ ಟ್ಯಾಕಲ್ ಅನ್ನು ಯಶಸ್ವಿಯಾಗಿ ಪಿ ಜಿ ಸೆಂಟರ್ ನ ಹುಡುಗರು ಮಾಡಿದ್ದಾರೆ. ಇದು ಉತ್ತಮವಾದಂತಹ ಕಂಬ್ಯಾಕ್ ಇಂದ ಟ್ಯಾಕಲ್ ಫೀ. ಅದೇ ರೀತಿ ಈಗ ಸಾಯಿ ಆ, ಅಭಿ ಅವರಿಂದ ಉತ್ತಮವಾದಂತಹ ರೈಡ್ ಆಗುತ್ತಾ ಅನ್ನೋದು we are awaiting, ಅಥವಾ ಟ್ಯಾಕಲ್ ಆಗುತ್ತಾ ಅನ್ನೋದು ಸಾಯಿ ಡಿಗ್ರಿ ಕಾಲೇಜ್ ಆಟಗಾರರ ಒಂದು ಸಾಮರ್ಥ್ಯದ ಈಗ ನಿಂತಿದೆ. ಈಗ ಇಬ್ಬರು ಉತ್ತಮ ರೈಡರ್ಸ್ ಸಾಯಿ ಡಿಗ್ರಿ ಕಾಲೇಜಲ್ಲಿ ಇರುವಂತದ್ದು. ಒಂದ್
ಎಸ್ ಡಿ ಸಿ ಕೋಲಾರ ಮತ್ತು ಜಿ ಎಫ್ ಜಿ ಸಿ ಬಂಗಾರಪೇಟೆ, ಇದು ನಿಮಗೆ ದ್ವಿತೀಯ ಕರೆ.
Last three minutes, twenty three thirteen favour of. ಮತ್ತೊಂದು ಉತ್ತಮವಾದಂತಹ ರೈಡ್, ಜೆರ್ಸಿ ನಂಬರ್ ನೈನ್. ಮತ್ತೊಂದು ಉತ್ತಮವಾದಂತಹ ರೈಡ್ ಸತತವಾಗಿ ಸಾಯಿ ಡಿಗ್ರಿ ಆಗಿದ್ದಾರೆ ಅಗೇನೆಸ್ಟ್ ಪಿ ಜಿ ಸೆಂಟರ್ ಮಂಗಸಂದ್ರ. ಈಗ ಅಭಿ ಸತತವಾಗಿ ಹತ್- ಹದಿನೆಂಟು ರೈಡ್ ಪಾಯಿಂಟ್ ಗಳನ್ನ ಪಡೆದು ಯಶಸ್ವಿಯಾಗಿದ್ದಾರೆ. ಈಗ ಮತ್ತೆ ಬೋನಸ್ ಪಡೆಯುವಂತಹ ಪ್ರಯತ್ನ ಎಗನೆಸ್ಟ್ ಸಾಯಿ ಡಿಗ್ರಿ ಕಾಲೇಜ್. ಎರಡು ತಂಡಗಳು ಆರಂಭದಲ್ಲಿ ಉತ್ತಮವಾದಂತಹ ಪ್ರದರ್ಶನ ಕೊಟ್ಟು ಮತ್ತೆ ಅತ್ಯುತ್ತಮವಾದಂತಹ ಟ್ಯಾಕಲ್. ಇದು ಅತ್ಯಂತ ಕಾಸ್ಟ್ಲಿ ಆಗುತ್ತೆ. ಒನ್ ಪಾಯಿಂಟ್ ಈಚ್ ಪಾಯಿಂಟ್ ಒಂಟೆ ಆಗುತ್ತೆ ಪಿ ಜಿ ಸೆಂಟರ್ಗೆ. ಔಟ್ ಆಗ್ತಾರ? Out Manju out.
Shri Sai degree college ಕಡೆಯಿಂದ ಆಪತ್ ಬಾಂಧವ ಜೆರ್ಸಿ ನಂಬರ್ ನೈನ್.
Shri Sai degree college ಅತ್ಯುತ್ತಮವಾದಂತಹ ಅತ್ಯುತ್ತಮವಾದಂತಹ ಕಮ್ ಬ್ಯಾಕ್. ಈಗ Krishnamurthy one point. Oh, jersey number nine complete goal. ಅತ್ಯುತ್ತಮವಾದಂತಹ ಟ್ಯಾಕಲ್, ಎರಡು ಪಾಯಿಂಟ್ ಸೂಪರ್ ಟ್ಯಾಕಲ್ ಆಗಿದ್ದರಿಂದ ಇಪ್ಪತ್ತೈದು ಹದಿನೇಳು favour of P G centre. Last One point raider out tackle oh good tackle all one point two. ಎರಡೂ ತಂಡಗಳು ಉತ್ತಮವಾದಂತಹ ಪರ್ಫಾರ್ಮೆನ್ಸ್. ಯಾವುದೇ ರೀತಿಯ ಟ್ಯಾಕಲ್ ಅದೇ ಯಾವುದೇ ರೀತಿಯ ಮಿಸ್ಟೇಕ್ ಇಲ್ಲ. ಸತತವಾದಂತಹ ಹತ್ತೊಂಬತ್ತು point raid points. Sai degree ಕಾಲೇಜಲ್ಲಿ ಜೆರ್ಸಿ ನಂಬರ್ ನೈನ್ ನಮ್ಮಲ್ಲಿ ಅಭಿ ಉತ್ತಮವಾದಂತಹ ಪರ್ಫಾರ್ಮೆನ್ಸ್, ಯಾವುದೇ ರೀತಿಯ ಇಲ್ಲ. ಏನು ಲಾಸ್ಟ್ ಅನಿಲ್ ಸಾಯಿ ಡಿಗ್ರಿ ಕಾಲೇಜ್ ಉತ್ತಮವಾದಂತಹ ಪರ್ಫಾರ್ಮೆನ್ಸ್ ಅನ್ನ ಮಾಡ್ತಾ ಇದ್ದಾನೆ. ಸಾಯಿ ಡಿಗ್ರಿ ಕಾಲೇಜ್ ಕೂಡ ಯಾವುದೇ ರೀತಿಯ ಮಿಸ್ಟೇಕ್ ಇಲ್ಲದ ಹಾಗೆ ಉತ್ತಮವಾದಂತಹ ಪರ್ಫಾರ್ಮೆನ್ಸ್ ಅನ್ನ ಮಾಡಿದೆ. ಈಗ ಏ ಕವರ್ ಆಗ್ಬೇಕು. ಮತ್ತೊಂದು ಸೋಲೋ ಯಾವುದೇ ಮಿಸ್ಟೇಕ್ ಇಲ್ಲ. Raider out. Wow, jersey number nine. Hello, oh match match win by P G center. Center. ಎರಡೂ ತಂಡಗಳು ಅತ್ಯುತ್ತಮವಾದಂತಹ ಪರ್ಫಾರ್ಮೆನ್ಸ್ ಅನ್ನ ಕೊಡ್ತು. Sai degree college against P G center. Sir.